ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಮವಸಾದಯೇತ್ ಆತ್ಮೈವ ಹ್ಯಾತ್ಮನೋ ಬಂಧುಃ ಆತ್ಮೈವ ರಿಪುರಾತ್ಮನಃ. ಮಹಾಲಿಂಗೇಶ್ವರರನ್ನ, ಶಿವಲಿಂಗೇಶ್ವರರನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ, ಎನ್ನ ಗುರುದೇವ ಹಾಗೂ ಗುರು ಒಡೆಯರ ಪವಿತ್ರ ಪಾದಗಳಿಗೆ ನತಮಸ್ತಕನಾಗಿ, ವೇದಿಕೆ ಮೇಲೆ ಆಸೀನರಾಗಿ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿದ ಪೂಜ್ಯ ಗುರುಗಳ ಪವಿತ್ರ ಪಾದಗಳಿಗೂ ವಂದಿಸಿ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಭಾರತ ದೇಶ ಒಂದು ಅಪರೂಪದ ರಾಷ್ಟ್ರ. ಭಾರತದಂಥ ರಾಷ್ಟ್ರ ಜಗತ್ತಿನ ಮೂಲೆಯನ್ನ ಹುಡುಕುತ್ತಾ ಹೋದರೆ ಮತ್ತೊಂದು ರಾಷ್ಟ್ರ ಸಿಗದು. ಅಂತ ಅದ್ಭುತವಾದ ರಾಷ್ಟ್ರ. ಸುಮ್ಮನೆ ನಾ ಭಾರತದ ಆಗೇನಿ ನಿಮ್ಮನ್ನು ಮೆಚ್ಚಿಸೋ ಸಂಬಂಧ ಈ ಮಾತನ್ನ ಹೇಳ್ತಾ ಇರೋದಲ್ಲ. ಚೀನಾ ದೇಶದಲ್ಲಿ 7-8ನೇ ಶತಮಾನದಲ್ಲಿ ನಿರ್ಮಾಣವಾದ ಬೌದ್ಧ ವಿಹಾರದ ಮುಂದೆ ಒಂದು ಶಾಸನ ಫಲಕ ಇದೆ ಅಂತೆ. ಆ ಶಾಸನ ಫಲಕದ ಮೊದಲ ಸಾಲು ಹೆಂಗ್ ಪ್ರಾರಂಭ ಆಗತ್ತೆ ಅಂತಂದ್ರೆ, ಭಾರತದಲ್ಲಿ ಹುಟ್ಟಿದವರೆಲ್ಲ ಪುಣ್ಯವಂತರು ಅಂತ ಮೊದಲ ಸಾಲು ಪ್ರಾರಂಭವಾಗುತ್ತದೆ ಅಂತೆ. ಭಾರತದಾಗ ಇರುವ ದೇವಸ್ಥಾನದ ಎದುರು ಇರುವುದಲ್ಲ, ಚೀನಾ ದೇಶದಲ್ಲಿರುವುದು. ಇದನ್ನು ನೋಡಿದ ತಕ್ಷಣ ಅನಿಸಿತು, ಯಾರೋ ಭಾರತದ ರಾಜ ಆ ದೇಶದ ಮೇಲೆ ದಾಳಿ ಮಾಡಿರಬೇಕು, ಅದಕ್ಕೋಸ್ಕರ ಭಾರತದ ಪ್ರೇಮದಿಂದ ಇದನ್ನ ಬರಿಸಿರಬಹುದು ಅಂತ ಅನಿಸಿತ್ತು. ಆದರೆ ಅದು ಹಾಗಲ್ಲ. ಚೀನಾ ದೇಶದ ರಾಜನೇ ಅದನ್ನ ಬರೆಸಿದ್ದು. ಆತ ಮುಂದೆ ಬರಿತಾನೆ, ನಾನೇನಾದ್ರೂ ಈ ಜೀವನದಲ್ಲಿ ಪುಣ್ಯದ ಕಾರ್ಯಗಳನ್ನೇನಾದ್ರೂ ಮಾಡಿದರೆ ಮುಂದಿನ ಜನ್ಮ ನನ್ನನ್ನ ಭಾರತದಲ್ಲಿ ಹುಟ್ಟಿಸು ಭಗವಂತ ಅಂತ ಆತ ಬರೆದ. ವಿದೇಶಿಗರು ಭಾರತದಲ್ಲಿ ಹುಟ್ಟಿಸು ಭಗವಂತ ಅಂತ ಬರಿತಾ ಇದ್ದಾರೆ ಅಂತಂದ್ರೆ ಭಾರತದ ಶಕ್ತಿ ಎಂಥದ್ದು ಅಂತ ಒಂದಿಷ್ಟು ತಿಳಿಯಬೇಕಲ್ಲ. ಮತ್ತೆ ನಾವು ನೀವು ಎಲ್ಲರೂ ಪುಣ್ಯವಂತರ ಹೌದು ಅಲ್ಲೋ? ಭಾರತದಾಗ ಹುಟ್ಟಿವಿ ಅಂತಂದ್ರೆ ಪುಣ್ಯವಂತರೇ ಆಗಿದ್ದೀವಿ. ಯಾಕೆ ಭಾರತ ಪುಣ್ಯವಂತರ ನಾಡು, ಪುಣ್ಯವಂತರ ಭೂಮಿ ಅಂತಂದ್ರೆ, ಇಲ್ಲಿ ಪ್ರತಿ ಮಣ್ಣಿನ ಕಣ ಕಣವು ಮಹಾತ್ಮರ ಪಾದ ಸ್ಪರ್ಶದಿಂದ ಪಾವನಗೊಂಡು ನಿಂತಿದೆ. ಆ ಪಾವನದ ಮಣ್ಣಿನಲ್ಲಿ ನಾವು ಹುಟ್ಟಬೇಕಾದ್ರೆ ನಾವು ಹಿಂದೆ ಪುಣ್ಯ ಮಾಡಿರ್ಬೇಕಲ್ಲ. ಪುಣ್ಯ ಮಾಡಿದ್ದೀವಿ ಅನ್ನೋ ಕಾರಣಕ್ಕಾಗಿ ಭಾರತದಲ್ಲಿ ಹುಟ್ಟಿದ್ದೀವಿ. ಪುಣ್ಯವಂತರ ನೆಲ ಭಾರತ, ಪುಣ್ಯವಂತರ ನೆಲ.
ಅದಕ್ಕೋಸ್ಕರ ಈ ಜನ್ಮದಲ್ಲಿ ಇಂಥ ಮಹಾತ್ಮರ ಸಂಘದಲ್ಲಿ ನಾವು ಹುಟ್ಟಿದ್ದೀವಿ. ಅನೇಕ ಯೋಗಿಗಳು ನಡೆದಾಡಿದ ಭೂಮಿಯಲ್ಲಿ ನಮ್ಮನ್ನ ಭಗವಂತ ಹುಟ್ಟಿಸಿದ್ದಾನೆ. ಆ ಭಗವಂತನನ್ನ ನಾವು ಒಂದಿಷ್ಟು ಕೇಳಬೇಕು. ಭಗವಂತ, ಭಾರತದಲ್ಲಿ ಯೋಗಿಗಳು ತಿರುಗಾಡಿದ ನೆಲದಲ್ಲಿ ನನ್ನನ್ನ ಹುಟ್ಟಿಸಿದೀಯಾ, ಆದ್ರೆ ನನ್ನಿಂದ ಮತ್ಯಾವ ಪಾಪದ ಕಾರ್ಯಗಳು ಆಗಬಾರದು, ಹಂಗ ನನ್ನನ್ನ ಮುನ್ನಡೆಸು ಭಗವಂತ ಅಂತ ಒಂದಿಷ್ಟು ಕೇಳಬೇಕಲ್ಲ ಭಗವಂತನ ಹತ್ತಿರ. ಇಬ್ಬರ ಮಾತುಗಳನ್ನ ಜೀವನದಲ್ಲಿ ಕೇಳಬೇಕು ಅಂತೆ ನಗ್ನಮುನಿ ತರುಣ್ ಸಾಗರ್ಜಿ ಹೇಳ್ತಾರೆ. ಯಾರ ಮಾತನ್ನ, ಇಬ್ಬರ ಮಾತುಗಳನ್ನ ಜೀವನದಲ್ಲಿ ಕೇಳಬೇಕು ಅಂತಂದ್ರೆ ಅವ್ರು ಹೇಳ್ತಾರೆ, ಬಾಲ್ಯದಲ್ಲಿ ಮಾತೆಯ ಮಾತನ್ನ ಕೇಳಬೇಕು, ಬಾಲ್ಯ ಸುಂದರವಾಗಿರುತ್ತೆ. ತಾರುಣ್ಯದಲ್ಲಿ ಮಹಾತ್ಮರ ಮಾತುಗಳನ್ನ ಕೇಳಬೇಕು, ಇಡೀ ಬದುಕೇ ಸುಂದರವಾಗಿರುತ್ತೆ ಅಂತ ಹೇಳ್ತಾರೆ ನಗ್ನಮುನಿ ತರುಣ್ ಸಾಗರ್. ಇಬ್ಬರ ಮಾತನ್ನ ಕೇಳಬೇಕು, ಒಂದು ತಾಯಿಯ ಮಾತನ್ನ, ಒಂದು ಮಹಾತ್ಮರ ಮಾತನ್ನ. ತಾಯಿ ಬಹಳ ಶ್ರೇಷ್ಠ ಆದವಳು. ನೋಡಿ, ಭಾರತದಲ್ಲಿ ಹರಿಯುವ ಪ್ರತಿಯೊಂದು ನದಿಗಳಿಗೂ ತಾಯಿಯ ಹೆಸರು ಇದೆ. ಭಾರತದಲ್ಲಿರುವ ಪ್ರತಿಯೊಂದು ಪರ್ವತಗಳಿಗೂ ತಾಯಿಯ ಹೆಸರುಗಳಿವೆ. ಭಾರತವನ್ನ ಭಾರತ ಮಾತೆ ಅಂತ ಕರಿತೀವಿ, ಈ ಮಣ್ಣನ್ನ ಮಾತೆ ಅಂತ ಕರಿತೀವಿ. ತಾಯಿ ನಮಗೆಲ್ಲರಿಗೂ ಮೊದಲ ಗುರುವಾದವಳು. ಅದು ಸನ್ಯಾಸಿ ಇರಲಿ, ಸಂಸಾರಿಕನಿರಲಿ, ಎಲ್ಲರಿಗೂ ಮೊದಲ ಗುರು ಯಾರು ಅಂತಂದ್ರೆ ತಾಯಿ. ಅದಕ್ಕೋಸ್ಕರ ತಾಯಂದಿರು ತಮ್ಮ ಜವಾಬ್ದಾರಿಯನ್ನ ಮರೆಯಬಾರದು. ಎಚ್ಚರದಿಂದ ಬದುಕನ್ನ ಕಟ್ಟಬೇಕು, ಮಕ್ಕಳ ಬದುಕನ್ನ ಕಟ್ಟಬೇಕು. ಕೋಲ್ಕತ್ತಾದಲ್ಲಿ ಒಬ್ಬ ಪುಟ್ಟ ಬಾಲಕ ಇದ್ದ. ಆತನ ಹೆಸರು ಈಶ್ವರ್ ಚಂದ್ರ ವಿದ್ಯಾಸಾಗರ್ ಅಂತ. ಆತ 7-8 ವಯಸ್ಸಿನವನಿದ್ದ. ಅವಳ ತಾಯಿ, ಆ ಹುಡುಗನ ತಾಯಿ ಏನ್ ಮಾಡ್ತಿದ್ಲು ಅಂತಂದ್ರೆ, ತನ್ನ ಮನಿ ಅಂಗಳ ಕಸ ಹೊಡಿತಿದ್ಲು. ಯಾವಾಗ? ಬೆಳಗ್ಗೆ 5 ಗಂಟೆಗೆ ಎದ್ದ ಮನಿ ಕಸ ಹೊಡಿತಿದ್ಲು, ಅಂಗಳ ಕಸ ಹೊಡಿತಿದ್ಲ. ಅಟ್ಟ ಅಲ್ಲ, ಮತ್ ಓಣಿ ಕಸ ಹೊಡಿತಿದ್ಲ ಆಕಿ. ಓಣಿ ಎಲ್ಲ ಸ್ವಚ್ಛ ಮಾಡ್ತಿದ್ಲು. 6 ಗಂಟೆ ಅನ್ನೋಟೊಳಗೆ ಮಗ್ಗಲ ಮನ್ಯಾನವ್ರು ಎಳ್ಳೋಟೊಳಗೆ ಆ ತಾಯಿ ಎಲ್ಲಾ ಕಸ ಹೊಡೆದು ಓಣಿಯನ್ನ ಸ್ವಚ್ಛ ಮಾಡ್ತಿದ್ಲು, ನೀರ್ ಹಾಕತಿದ್ಲು, ಓಣಿಗೆಲ್ಲ ಅಲ್ಲಲ್ಲೇ ನೀರ್ ಗೊಜ್ತಿದ್ಲು, ಪಳ ಪಳ ಹೊಳಿತಿತ್ತು ಓಣಿ. ಮಗ್ಗಲ ಮನ್ಯಾನವ್ರು ಏಳ್ತಿದ್ರು, 6, 6:30ಗೆ ಏಳ್ತಿದ್ರು. ಅವರು ತಮ್ಮ ಮನಿ ಕಸ ಹೊಡ್ಕೋತಿದ್ರು, ತಮ್ಮ ಅಂಗಳ ಕಸ ಹೊಡ್ಕೊಂಡು ಎಲ್ಲಿ ತಂದು ಚೆಲ್ತಿದ್ರು? ಇಕ್ಕಿ ಅಂಗಳದಾಗ ತಂದು ಚೆಲ್ತಿದ್ರು. ಯಾರು? ಈಶ್ವರ್ ಚಂದ್ರ ವಿದ್ಯಾಸಾಗರನ ತಾಯಿ ಅಂಗಳದಾಗ ತಂದು ಚೆಲ್ತಿದ್ರು ಕಸ ಎಲ್ಲ ಮಗ್ಗಲ ಮನ್ಯಾನವ್ರು ಹೊಡೆದು. ಈಕೇನ್ ಮಾಡ್ತಿದ್ಲು? ಮತ್ತ ಕಸಬರಿಗೆ ಹಿಡ್ಕೊಂಡು ಮತ್ತ ಕಸ ಹೊಡಿತಿದ್ಲು, ಮತ್ತ ಸ್ವಚ್ಛ ಮಾಡ್ತಿದ್ಲು. ಸ್ವಚ್ಛ ಮಾಡಿ ಅದನ್ನ ಕಸ ಹೋಗಿ ತಿಪ್ಪಿಗೆ ಚೆಲ್ತಿದ್ಲು.
ಸಂಜೆಗೂ ಹಿಂಗ ಮಾಡಾಕಿ, ಸಂಜೆಗೂ ಓಣಿ ತುಂಬ ಎಲ್ಲ ಕಸ ಹೊಡ್ಯಾಕಿ, ತನ್ನ ಅಂಗಳ ಕಸ ಹೊಡ್ಯಾಕಿ, ಮತ್ತ ಅವ್ರ ಸಂಜೆಗಳೇ ಅವ್ರ ಅಂಗಳ ಕಸ ಹೊಡೆದು ಮನಿ ಕಸ ಹೊಡೆದು ಈಕೆ ಅಂಗಳದಾಗ ತಂದು ಚೆಲ್ಲ. ಹಿಂಗ ನಡೀತಿದ್ದು. 1 ವರ್ಷ ನಡೀತು, 2 ವರ್ಷ ನಡೀತು, 3 ವರ್ಷ ನಡೀತು. ಪುಟ್ಟ ಬಾಲಕ ಈಶ್ವರ್ ಚಂದ್ರ ವಿದ್ಯಾಸಾಗರ್ ಅವ 2-3 ವರ್ಷ ನೋಡಿದ್ದ. ಅಲ್ಲ, ಅವರು ತಂದ ನನ್ನ ತಾಯಿ ಕಸ ಹೊಡೆದ ಸ್ವಚ್ಛ ಮಾಡಿದ ಅಂಗಳದಾಗ ಚೆಲ್ತಾರ, ಒಂದ್ ದಿವ್ಸಕ್ಕೆ ಏನು ಹೇಳಂಗಿಲ್ಲಲ್ಲ, ಒಂದ್ ದಿವ್ಸ ಅವ್ರ ಜೊತೆ ಜಗಳಾಡಿ ಬಿಟ್ಟರ ಮರು ದಿವ್ಸ ತಂದ್ ಹಾಕಂಗಿಲ್ಲ, ಯಾಕೆ ಹೇಳುವಳ್ಳು ಅಂತ ಆ ಮಗುವಿನ ಮನದಲ್ಲಿ ಒಂದು ಪ್ರಶ್ನೆ ಹುಟ್ಟಿತು. ಅವಾಗ ತಾಯಿ ಹತ್ರ ಬರ್ತಾನೆ ಮಗು, ಅಮ್ಮ ಅವ್ರಿಗೆ ಒಂದ್ ಬಾರಿ ತಾಕೀತು ಮಾಡಿಬಿಡು, ಜಗಳ ಆಡಿಬಿಡು ಅವ್ರ ಜೊತೆಗೆ. ದಿನ ತಂದ ನಾನು 3-4 ವರ್ಷ ಸಣ್ಣವಿದ್ದ ಅಂದ ನೋಡಾಕತ್ತನ, ದಿನ ತಂದ ಚೆಲ್ತಾರ, ಮತ್ತ ಆ ಚೆಲ್ಲಿದ ಕಸ ಎಲ್ಲ ಸ್ವಚ್ಛ ಮಾಡ್ತಿ, ಮತ್ತ ತಿಪ್ಪಿಗೆ ಹೋದ್ ಹಾಕತಿ. ಅವ್ರು ಚೆಲ್ಲುದರ ಹೆಂಗ ಚೆಲ್ತಾರ, ನೀ ಸ್ವಚ್ಛ ಮಾಡಿ ನೀ ಕಸ ಹೊಡೆದ್ ಎಲ್ಲ ಮಾಡಿದ ಮೇಲತ್ತ ತಂದ ಚೆಲ್ತಾರ. ಮೊದಲ ತಂದ್ ಚೆಲ್ಲಿದ್ರ ಕಸದ ಜೊತೆ ಕಸಾನು ಹೊಡಿಯಾಕ ಬರ್ತಿತ್ತು, ಅದ್ರ ಸ್ವಚ್ಛ ಮಾಡಿದ ಮೇಲತ್ತ ಬಂದು ಚೆಲ್ತಾರ. ಒಂದಿಷ್ಟು ಜಗಳ ತೆಗಿ ಅವ್ರ ಜೊತೆ, ನಾ ಹೇಳಿಬಿಡು, ನೀ ಹೇಳತ್ತೀವೋ ನಾ ಹೇಳು ಅಂತ ಮಗ ಕೇಳ್ದ. 9-10 ವರ್ಷದ ಮಗ ಕೇಳ್ತಾನ. ಅವಾಗ ತಾಯಿ ಹೇಳ್ತಾಳ, ಎಷ್ಟು ಅದ್ಭುತವಾದ ಮಾತು ನೋಡಿ ಮಗು, ನಾವು ಜಗತ್ತಿಗೆ ಬಂದಿರೋದು ಮತ್ತೊಬ್ಬರ ಜೊತೆ ಜಗಳಾಡಲು ಅಲ್ಲ ಮಗು, ಜಗತ್ತನ್ನ ಸುಂದರ ಮಾಡಲು ಭಗವಂತ ನಮ್ಮನ್ನ ಕಳಿಸಿದ್ದಾನೆ. ಜನ ಎಲ್ಲ ಹೊಲಸು ಮಾಡಲಿ ಜಗತ್ತನ್ನ, ಆದರೆ ನನ್ನನ್ನ ಮಾತ್ರ ಜಗತ್ತನ್ನ ಸುಂದರ ಮಾಡಲು ಕಳಿಸಿದ್ದಾನೆ. ನನ್ನ ಕಾರ್ಯ ನಾವು ಮಾಡಿಬಿಡೋಣ ಮಗು ಅಂತ ತಾಯಿ ಹೇಳಿಬಿಡ್ತಾಳೆ. ಅದ ನಮ್ಮ ನಿಮ್ಮ ಅಂಗಳದಾಗ ಕಸ ಹೊಡೆದ ನಂತರ ಯಾವರ ಬಂದು ಚೆಲ್ಲಿದ್ರಂತ ತಿಳ್ಕೊರಿ, ಅವ್ರ ತುರುಬು ನಮ್ಮ ಕೈಯಾಗಿರ್ತತಿ, ನಮ್ಮ ತುರುಬು ಅವ್ರ ಕೈಯಾಗಿರ್ತತಿ. ನೋಡ್ಬೇಕು ಅದನ್ನ, ಜಗಳ ನಿಂತ ನೋಡ್ಬೇಕ. ಹಂಗ ಜಗಳ ಮತ್ತೆ ಹೆಂಗ ಬರ್ತಿರ್ತಾವ, ಸಂಸ್ಕೃತದ ಶ್ಲೋಕ ಬಂದಂಗ ಬರ್ತಿರ್ತಾವ ಬೇಗಳ. ಮತ್ತ ಹಿಂಗ ಜಗಳಾಡ್ಕೋತ ಹಿಂಗ ಬೇಯ್ಕೋತ ಮಕ್ಕಳಿಗೆ ಏನು ಕಲಿಸೋದಿದೆ ಹೇಳಿ ನಾವು? ಈಶ್ವರಚಂದ್ರ ವಿದ್ಯಾಸಾಗರ್ ಕೊನೆಯ ಅವಸ್ಥೆಯಲ್ಲಿ ಹೇಳ್ತಾನೆ, ಅಲ್ಲ ನೀವು ಇಷ್ಟು ಜಗತ್ತಿನ ದೊಡ್ಡ ಸಂತರ ಅನ್ನಿಸ್ಕೊಂಡರಿ, ಹೆಂಗ್ರಿ, ಯಾರ ಗುರುಗಳು ನಿಮಗ್ ಮಾರ್ಗದರ್ಶಕರು ಯಾರು ಅಂತ ಕೇಳ್ತಾರೆ ಒಬ್ರು ಶಿಷ್ಯ ಬಂದು. ಅವಾಗ ಈಶ್ವರ್ ಚಂದ್ರ ವಿದ್ಯಾಸಾಗರ್ ಹೇಳ್ತಾನೆ, ನನ್ನ ತಾಯಿ ಅಂದು ಕಲಿಸಿದ ಅದೊಂದು ಮಾತು ನನ್ನನ್ನ ಜಗತ್ತಿನ ಯೋಗಿಯನ್ನಾಗಿ ಬದಲಾಯಿಸಿ ಬಿಟ್ಟಿತು ಅಂತ ಒಂದು ಪುಟ್ಟ ಮಗು ಹೇಳುತ್ತೆ. ಜಗತ್ತಿನ ಯೋಗಿಯನ್ನಾಗಿ ಬದಲಿಸಿ ಬಿಟ್ಟಿತು.
ಅದಕ್ಕೋಸ್ಕರ ತಾಯಂದಿರ ಮಹತ್ವ ಬಹಳ ದೊಡ್ಡದಿದೆ. ತಾಯಂದಿರು ತಮ್ಮ ಮಹತ್ವವನ್ನ ಮರೆಯಬಾರದು. ಇವತ್ ಹೆಂಗಾಗಿದ್ದೀವಿ ಅಂತಂದ್ರ, ಒಂದು ಮಕ್ಕಳ ಕಾಡಾಕತ್ತಾವು. ಯಾಕ ಕಾಡಾಕತ್ತಾವ ಅಂದ್ರ, ನಾವು ಧಾರಾವಾಹಿ ನೋಡಾಕತ್ತೀವಿ, ಅದಕ್ಕೆ ಡಿಸ್ಟರ್ಬ್ ಮಾಡಾಕತ್ತಾವ ಮಕ್ಕಳು. ಧಾರಾವಾಹಿ ನೋಡು ಗುಂಗನ್ಯಾಗ ನಾವ್ ಅದೇವಿ, ಮತ್ತ ಅವನ್ ಹೆಂಗ ರಂಬಸ್ಬೇಕು, ಮೊಬೈಲ್ ಕೊಟ್ಟ ಅವನ ರಂಬಸ್ಬಿಡುದು. ಅವ್ನ ಮೊಬೈಲ್ ನೋಡ್ಕೊತ ಅವ್ನ್ ಹೊರಗ ಕುಂದಿರ್ತಾನ, ಇವ್ರು ಧಾರಾವಾಹಿ ನೋಡ್ಕೊತ ಇವ್ರು ಮುಂದೆ ಕೂತ್ ಬಿಡ್ತಾರೆ ಟಿವಿ. ಹಿಂಗಾದರೆ ಮಕ್ಕಳ ಬದುಕು ಹೇಗೆ ರೂಪುಗೊಳ್ಳಬಲ್ಲದು? ಒಂದಿಷ್ಟು ವಿಚಾರ ಮಾಡಬೇಕಲ್ಲ, ತಿಳಿಯಬೇಕಲ್ಲ. ನಾವು ಏನನ್ನ ಮಕ್ಕಳಿಗೆ ಹೇಳುತ್ತೇವೆಯೋ ಅದನ್ನ ಮಕ್ಕಳು ಕೇಳಿ ನಡೆಯುವುದಿಲ್ಲ. ನಾವು ಹೆಂಗೆ ನಡೆಯುತ್ತೇವೆಯೋ ಹಂಗ ಮಕ್ಕಳು ನಡೆಯುತ್ತಾರೆ, ಹಂಗೆ ಮಕ್ಕಳು ನಡೆಯುತ್ತಾರೆ. ನಾವು ಮಕ್ಕಳಿಗೆ ಹೇಳ್ತೀವಿ, ಚಾಡ ಹೇಳಂಗಿಲ್ಲ, ಜಗಳ ತಗೊಂಡು ಮನಿಗೆ ಬರಂಗಿಲ್ಲ ಅಂತ ನಾವು ಹೇಳ್ತೀವಿ, ಕಲಿಸ್ತೀವಿ. ಮತ್ತ ದಿನ ಅವ್ರ ಮನಿ ಇವ್ರ ಮನಿ, ನಾವ ಕಟ್ಸಿದ ಮನಿ ಇರ್ತತಿ, ಬೆವ್ರ ಸುರಿಸಿ ಮನಿ ಕಟ್ಟಿಸಿರ್ತೀವಿ, ಅನೇಕ ಹತ್ತಾರು ವರ್ಷ ದುಡದ ಮನಿ ಕಟ್ಟಿಸಿರ್ತೀವಿ, ಮನಿ ಮುಂದ ಒಂದು ಕಟ್ಟಿ ಕಟ್ಟಿಸಿರ್ತೀವಿ. ಕಟ್ಟಿ ಮೇಲೆ ಯಾರು ಕೂತಿರ್ತೀವಿ? ನಾವ ಕೂತಿರ್ತೀವಿ. ಮನಿ ಕಟ್ಟಿಸಿದವರು ನಾವ, ಕಟ್ಟಿ ಕಟ್ಟಿಸಿದವರು ನಾವ, ಅದಕ್ಕೆ ಬೆವರು ಸುರಿಸಿದವರು ನಾವ, ಕಟ್ಟಿ ಮೇಲೆ ಕುಂತವರು ನಾವ. ಆದ್ರ ಮಾತಾಡೋ ಸುದ್ದಿ ಮಾತ್ರ ಬ್ಯಾರೆ ಇದ್ದಾವ, ಬ್ಯಾರೆ. ಮತ್ತ ಆ ಎಲ್ಲಾ ಸುದ್ದಿ ಮಂದಿ ಸುದ್ದಿ ಕಟ್ಟಿ ಮೇಲೆ ಕುಂತ ನಾವು ಮಂದಿ ಪಾಜಲ್ ಮಾಡ್ತಿರ್ತೀವಿ. ನಮ್ಮ ಮಕ್ಕಳಿಗೆ ಚಾಡಿ ಹೇಳೋದು ಕಲಿಬೇಡ ಅಂತಂದ್ರ ಅವ್ರ ಹೆಂಗ ಅದನ್ನ ಅನುಸರಿಸುತ್ತಾರೆ ಹೇಳಿ? ಮೊದಲು ನಾವ್ ಹಂಗ ಬದುಕಬೇಕಲ್ಲ, ಹಂಗ ಕಲಿಯಬೇಕಲ್ಲ. ಮಗ, ಗುಟ್ಕಾ ತಿನ್ನೋದು ಒಳ್ಳೇದಲ್ಲ, ಕುಡಿಯೋದು ಒಳ್ಳೇದಲ್ಲ ಮಗ ಅಂತ ತಂದೆ ಹೇಳಿದ್ರ ಮತ್ತೆ ಸಂಜೆಕ್ ನೀನ ಹಾಕೊಂಡು ಮನೆಗೆ ಬರ್ತೀಯಲ್ಲ, ಮೊದಲು ನೀ ಸುದ್ದಾಗು ಅಂತ ಮಗ ತಂದೆಗೆ ಉಪದೇಶ ಮಾಡುವಂಗ ಜೀವನ ಆಗಬಾರದಲ್ಲ. ಕಲಿಯಬೇಕು, ಬದುಕನ್ನ ಕಟ್ಟಿಕೊಳ್ಳಬೇಕು. ಯೋಗಿಗಳು ಮಹಾತ್ಮರು ಹೆಂಗ ಬದುಕಿದ್ರು ಅಂತಂದ್ರ, ಹೆಂಗ ನುಡಿದರೋ ಹಾಗೆ ಬದುಕಿ ಹೋದವರು ಅವರು. ಒಂದ್ ಬಾರಿ ಗಾಂಧೀಜಿ ಅವ್ರ ಹತ್ರ, ಮಹಾತ್ಮ ಗಾಂಧೀಜಿ ಅವ್ರ ಹತ್ರ ಒಬ್ಬಳ ತಾಯಿ ಬರ್ತಾಳೆ, ತನ್ನ ಪುಟ್ಟ ಮಗುವನ್ನ ಕರ್ಕೊಂಡು ಬರ್ತಾಳೆ. ಕರ್ಕೊಂಡು ಬಂದ ತಕ್ಷಣ ಗಾಂಧೀಜಿ ಅವ್ರಿಗೆ ಹೇಳ್ತಾಳೆ ತಾಯಿ, ಮಹಾತ್ಮಾಜಿ, ನನ್ನ ಮಗಗ ಎಷ್ಟು ಹೇಳಾಕತ್ತನ ಬೆಲ್ಲ ತಿನ್ನಬೇಡ ತಿನ್ನಬೇಡ ಅಂತ, ನಾ ಎಲ್ಲಿ ಮುಚ್ಚಿಟ್ಟರನು ಬಿಡುವಲ್ಲ, ಬೆಲ್ಲ ಹುಡುಕ್ಯಾಡಿ ತಿಂತಾನ. ಬೆಲ್ಲ ತಿನ್ನೋದ್ರಿಂದ ಹೊಟ್ಯಾಗ ಜಂತ್ ಹುಳ ಆಗಾಕತ್ತಾವ. ಇವತ್ ಯಾರಿಗೂ ಗೊತ್ತಿಲ್ಲ, ಔಷಧ ಬಂದಾವ, ಜಂತ್ ಹುಳ ಆಗಂಗಿಲ್ಲ. ಅವಾಗ ಹಿಂದ ಅಕ್ಕಿದ್ದು ಮಕ್ಕಳಿಗೆ ಆಗ್ಬೇಕಂತ ಒಂದಿಷ್ಟ. ಅವಾಗ ತಾಯಿ ಹೇಳ್ತಾಳ, ಅವ ಬೆಲ್ಲ ತಿನ್ಬೇಡ ಅಂದ್ರ ಬಿಡುವಲ್ಲ, ನಾ ಮುಚ್ಚಿಟ್ಟು ಹೋದ್ರನು ಹುಡುಕ್ಯಾಡಿ ತಿಂತಾನ, ಮತ್ ನೀವರ ಒಂದಿಷ್ಟು ಬುದ್ಧಿ ಮಾತು ಹೇಳ್ರಿ ಅವಂಗ ತಿನ್ನೋದು ಬಿಡಂತ.
ಅವಾಗ ಮಹಾತ್ಮ ಗಾಂಧೀಜಿ ಅವ್ರು ಹೇಳ್ತಾರ, ಅಮ್ಮ ನಾಳೆ ಬೆಳಗ್ಗೆ ನಿನ್ನ ಮಗನನ್ನ ಕರ್ಕೊಂಡು ಬಾ ಅಂತ. ಅಕ್ಕಿ ಮನೆಗೆ ಹೋಗ್ತಾಳ, ಬೆಳಗ್ಗೆ ಜಲ್ದಿ ಮಗನನ್ನ ಎಬ್ಬಿಸ್ತಾಳ, ಸ್ನಾನ ಮಾಡಿಸ್ತಾಳ, ಒಂದಿಷ್ಟು ಭಸ್ಮ ಹಚ್ತಾಳ. ಹಚ್ಚಿ ಗಾಂಧೀಜಿ ಅವ್ರ ಹತ್ರ ಕರ್ಕೊಂಡು ಬರ್ತಾಳ. ಕರ್ಕೊಂಡು ಬಂದು ಏನೋ ನೀನು ಹೇಳ್ತಾನಂದಿದ್ರಲ್ಲಿ ಅಂತ ಹೇಳ್ರಿ ಅಂತ. ಆಕೆ ಏನ್ ವಿಚಾರ ಇರ್ತೈತಿ, ನಾಳೆ ಬೆಳಗ್ಗೆ ಬಾ ಅಂದಾರಂದ್ರ ಒಂದ್ ಏನಾರ ತಾಯ್ತ ಮಾಡಿ ಕೊಡ್ತಾರೋ, ಏನಾರ ಮಾಡಿ ಕೊಡಾಕ ನಾಳೆ ಬಾ ಅಂದಾರ ಅಂತ ಆಕೆ ತಲ್ಯಾಗ ಇಟ್ಕೊಂಡು ಬಂದಿರ್ತಾಳ. ಇವರು ಅವಾಗ ಹೇಳ್ತಾರ, ಮಗು ಆ ತಲೆ ಮೇಲೆ ಕೈ ಹಾಕ್ತಾರ, ಮಗು ನಾಳೆಯಿಂದ ಬೆಲ್ಲ ತಿನ್ನಬೇಡ, ತಿಂದ್ರ ಒಂದು ಸ್ವಲ್ಪ ತಿನ್ನ, ದಿನ ತಿಂತಿದ್ದಿಲ್ಲ ಅಟ್ಟ ತಿನ್ನಬೇಡ, ಪಾಪ ನಿನ್ನ ಒಳ್ಳೇದಕ್ಕ ನಿಮ್ಮ ತಾಯಿ ಹೇಳಾಕತ್ತಾಳ, ಒಂದಿಷ್ಟು ಕೇಳ ಮಗು ಅಂತ ಹೇಳ್ತಾರ. ಹೇಳಿ ಆಕೆ ತಾಯಿಗೆ ಹೇಳ್ತಾರ, ಅಮ್ಮ ಮಗಗ್ ಹೇಳಿನಿ ಕರ್ಕೊಂಡು ಹೋಗು ಈಗ. ಆಕೆ ಅಂತಾಳ, ಇದ ಮಾತ ನಿನ್ನೆ ಹೇಳಿದ್ರ ಆಕಿತ್ತಲ್ಲ, ನಾಳೆ ಕರ್ಕೊಂಡು ಬಾ ಅನ್ನೋದು ಏನು ಜರೂರತ್ತಿತ್ತು, ನಿನ್ನೆ ಇಷ್ಟ ಹೇಳಾಕ ನಾಳೆ ಯಾಕ ಬಾ ಅಂದ್ರಿ ನೀವು, ನಿನ್ನೆ ಹೇಳಿದ್ರ ಆಕಿತ್ತಲ್ಲ, ಏನ್ ದೊಡ್ಡ ಮಾತ, ತಿನ್ಬೇಡ ಅಂತ ಹೇಳಿದ್ರಿ, ತಿನ್ಬೇಡ ಅನ್ನೋದ ನಿನ್ನೆ ಹೇಳಿದ್ರ ಆಕಿತ್ತಲ್ಲ ಅಂತ ಗಾಂಧೀಜಿ ಅವರನ್ನ ಆ ತಾಯಿ ಪ್ರಶ್ನೆ ಮಾಡಿದಾಗ ಮಹಾತ್ಮ ಗಾಂಧೀಜಿ ಅವ್ರು ಹೇಳ್ತಾರ, ಅಮ್ಮ ನಾನು ನಿನ್ನೆ ಹೇಳುವ ಯೋಗ್ಯತೆಯನ್ನ ಇಟ್ಟುಕೊಂಡಿರ್ಲಿಲ್ಲ. ಯಾಕಂದ್ರ ಆ ಮಗುವನ್ನ ಕರ್ಕೊಂಡು ಬಂದಾಗ ಮಗು ಬೆಲ್ಲ ತಿನ್ನಾಕತ್ತತಿ, ತಿನ್ಬೇಡ ಅಂತ ಹೇಳುವಾಗ ನನ್ನ ಬಾಯಾಗ ಬೆಲ್ಲದ ಕಣ್ಣಿ ಇಟ್ಕೊಂಡು ಕೂತಿದ್ದೆ. ಮತ್ತ ಬೆಲ್ಲ ಬಾಯಾಗ ಬೆಲ್ಲದ ಕಣ್ಣಿ ಇಟ್ಕೊಂಡ್ ಕೂತ ಮಗಗ ಬೆಲ್ಲದ ಕಣ್ಣಿ ತಿನ್ನಬೇಡ ಅಂತ ಹೇಳುವ ಯೋಗ್ಯತೆ ನನ್ನೊಳಗಿರ್ಲಿಲ್ಲ. ನಿನ್ನೆ ರಾತ್ರಿ ನಾನು ಒಂದು ನಿರ್ಧಾರ ಮಾಡಿದೆ, ಬೆಲ್ಲ ತಿನ್ನಬಾರದು ಅಂತ ನಿರ್ಧಾರ ಮಾಡಿ ಇವತ್ತು ಹೇಳುವ ಯೋಗ್ಯತೆ ಇಟ್ಟುಕೊಂಡಿದ್ದೀನಿ, ಅದಕ್ಕಾಗಿ ಮಗುವಿಗೆ ಹೇಳ್ತಾ ಇದ್ದೀನಿ ಅಮ್ಮ ಅಂತ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ. ಹೇಳುವ ಯೋಗ್ಯತೆ ಇರಬೇಕಲ್ಲ, ಮಕ್ಕಳಿಗೆ ಕಲಿಸುವ ಯೋಗ್ಯತೆ ಇರಬೇಕಲ್ಲ ತಂದೆ ತಾಯಿಗಳಿಗೆ. ಅದಕ್ಕೋಸ್ಕರ ಇವತ್ತಿನ ಕಾಲ ವಿಚಿತ್ರ ದಿಕ್ಕಿನಲ್ಲಿ ಹೋಗ್ತಾ ಇದೆ. ತಂದೆ ತಾಯಿಗಳಿಗೆ ಗೌರವ ಇಲ್ಲ, ಗುರು ಹಿರಿಯರಿಗೆ ಗೌರವ ಇಲ್ಲ, ಎಲ್ಲಿಂದ ಎಲ್ಲಿಗೋ ಹೋಗ್ತಾ ಇದೆ. ಹಾಗಾಗಬಾರದಲ್ಲ ಜೀವನ, ಹಾಗಾಗಬಾರದು. ಮೊನ್ನೆ ಒಂದು ಪತ್ರಿಕೆ.